ಕೊಡೋಕೆ ತಯಾರಿದ್ದೀನಿ. ನಮ್ಮ ಗಮನಕ್ಕೆ ತರದಲ್ಲದೆ ನಮ್ಮ ಜವಾಬ್ದಾರಿ ಇಲ್ಲದೆ ಏನು ಒಂದು ನಾವು ನಿರ್ಲಕ್ಷ್ಯ ಏನೋ ನನ್ಗೆ ಕೇರ್ಲೆಸ್ ಮಾಡ್ತಿದ್ದಾರೆ ತುಂಬ. ನನ್ಗೆ ತುಂಬ ಮನಸ್ಸು ಬೇಜಾರಾಗಿದೆ. ಇವತ್ತೇ ಹ್ಞೂ ಅಂದರೆ ಇವತ್ತೇ ಕೊಡಿ ಅಂದರೆ ರಿಸೈನ್ ಕೊಡೋಕೆ ನಾನು ರೆಡಿ ಇದ್ದೀನಿ ಸರ್. ಏನೋ ಎಲ್ಲರನ್ನೂ ಒಗ್ಗಟ್ಟಾಗಿ ನಡ್ಕೊಂಡು ಹೋಗಲಿ, ಇರೋದು ಎರಡು ಮೂರು ತಿಂಗಳು.
ಈಗ
ಜನಪ್ರತಿನಿಧಿಗಳು ನಮಗೆ ಜನ ಇದ್ದಾರೆ, ಇವರು ಅಧಿಕಾರಿಗಳು ಈ ಥರ ಮಾಡ್ತಿದ್ದಾರೆ ಅಂತೇಳಿ ಜನ ನಮಗೆ ವಾರ್ಡಲ್ಲಿ ಒಬ್ಬೊಬ್ಬರನ್ನ ಜನಪ್ರತಿನಿಧಿಯಾಗಿ ಗೆಲ್ಸ್ಕೊಡಿಸ್ತಾರೆ. ಇಲ್ಲಿ ಏನಾಗ್ತಿದೆ, ಏನು ವ್ಯವಹಾರ ನಡೀತಿದ್ದಾವೆ ಅಂತ ಹೇಳ್ಬಿಟ್ಟು ನಾವು ಇಲ್ಲಿ ಅಬ್ಸರ್ವೇಷನ್ ಮಾಡಕ್ಕೆ ಬರ್ತಾ ಇದ್ದೀವಿ. ಅಬ್ಸರ್ವೇಷನ್ ಮಾಡಿದ್ರು ನಮ್ಮ ಹಿಂದೆ ಈ ಥರ ಎಲ್ಲ ನಡೀತಿದೆಯಲ್ಲ, ತುಂಬ ಬೇಜಾರಾಯಿತು ಸರ್. ಒಂದು ಪುರಸಭೆ ಅಧ್ಯಕ್ಷ ಅಂದರೆ ಕುಣಿ kunigal ತಾಲೂಕು ಪ್ರಥಮ ಪ್ರಜೆ. ಆ ಪ್ರಜಾ ಈ ಪ್ರಜೆ ಪ್ರಜೆಗೆ ಇಲ್ಲ ಇದೇ ಇಲ್ಲ ಅಂದಮೇಲೆ ಮತ್ತೇಂತಕ್ಕೆ ಸರ್ ಇದು? ಎಲ್ಲ ಭರವಸೆಗೆ ತೊಗೊಂಡು ಎಲ್ಲರಿಗೂ ಒಗ್ಗಟ್ಟಾಗಿ ತೊಗೊಂಡು ಯಾವುದಾದ್ರೂ ಒಂದು ಮೀಟಿಂಗ್ ಆಗಲಿ, ಎಲ್ಲರನ್ನ ಸ್ಥಾಯಿ ಸಮಿತಿ ಅಧ್ಯಕ್ಷರು ಉಪಾಧ್ಯಕ್ಷರು ಅಂತ ತೊಗೊಂಡು ಮೀಟಿಂಗ್ ನಡೆಸ್ಕೊಡ್ಬೇಕು ಇವರು.
ಡೀಸೆಲ್ ಹೆಚ್ಚುವರಿ ಆಗ್ತಾ ಇದ್ದಿದ್ದನ್ನ ಚೇಂಜ್ ಆಗಿದ್ದು ಅರವತ್ತು ಸಾವಿರದಿಂದ ಎಪ್ಪತ್ತು ಸಾವಿರ ಒಂದು ಲಕ್ಷವರೆಗೆ
ಡೀಸೆಲ್ ಹೆಚ್ಚುವರಿ ಆಗ್ತಿದೆ ಅಂದರೆ ಈಗ ಒಂದು ಮೂರ್ನಾಲ್ಕು ತಿಂಗಳ ಹಿಂದೆ ಡೀಸೆಲ್ ಮೂರು ಲಕ್ಷ, ಎರಡು ಲಕ್ಷದ ತೊಂಬತ್ತು ಸಾವಿರ, ಎಂಬತ್ತು ಸಾವಿರ ಬರ್ತಿತ್ತು.
ಮೂರು ಇಪ್ಪತ್ತು
ಈಗ ಒಂದು ಎರಡು ಸಾವಿರದ ಇಪ್ಪತ್ತು, ಎರಡು ಲಕ್ಷದ ಇಪ್ಪತ್ತು ಸಾವಿರ, ಒಂದು ಎರಡು ಲಕ್ಷ ಬರ್ತಿದೆ.
ಲಕ್ಷದ ಎರಡು ಲಕ್ಷ
ಎಷ್ಟೋ ಒಂದು ಎಂಬತ್ತು ಸಾವಿರ, ಒಂದು ಲಕ್ಷ ಉಳಿತಾಯ ಆಗ್ತಿದೆ ನಮ್ಮ ಪುರಸಭೆಗೆ.
ಪೆಟ್ರೋಲ್ ಬಂಕ್ ಚೇಂಜ್ ಮಾಡಿದ್ದು
ಆ ಒಂದು ಒಂದು ಲಕ್ಷದಿಂದ ನಮ್ಮ kunigal ಟೌನಲ್ಲಿ ವಿದ್ಯಾಭ್ಯ ವಿದ್ಯಾಭ್ಯಾಸ ಮಾಡ್ತಿರೋದು ವಿದ್ಯಾ ಬಡ ಜನರಿಗೆ ಒಂದು ಮೂರು ಮೂರು ಸಾವಿರ ಅನುದಾನ ಕೊಡಲಿ, ಏನಕ್ಕೋ ಒಂದು ಪ್ರಯುಕ್ತ ಆಗುತ್ತೆ. ಇಲ್ಲದೆ ಇರೋದಕ್ಕೆಲ್ಲ ವ್ಯವ ಬೇರೆ ವ್ಯವಹಾರಗಳೆಲ್ಲ ಮಾಡ್ಕೊಂಡ್ರೆ ಏನು? ಈಗ ನಮ್ಮ ಬೇರೆ ವಾರ್ಡ್ಗಳಲ್ಲಿ ಪೈಪ್ಲೈನ್ ಅವಶ್ಯಕತೆ ಇದೆ, ಅಲ್ಲೆಲ್ಲ ಮಾಡಿಕೊಳ್ಳಿ.
ಉಪಾಧ್ಯಕ್ಷ
ಪೈಪ್ಲೈನ್ ಮಾಡ್ಸೋಕ್ಕೆ ನನ್ನ ಕಡೆಯಿಂದ ಆಗ್ತಾ ಇಲ್ಲ. ಯಾಕಂದರೆ ಈಗ ಅಪ್ರೂವಲ್ ಮಾಡೋಷ್ಟು ಈಗ ಟೆಂಡರ್ ಕರೆದು ಒಂದು ಹೋಗೋಷ್ಟು ಅವಧಿ ಮುಗ್ದೋಗುತ್ತೆ. ನಮ್ಮ ಮೂವತ್ತು ಸಾವಿರ ತೆಗಿಯೋಕ್ಕಾಗ್ತಾ ಇಲ್ಲ. ನಾವು ಎಸ್ಟಿಮೇಟ್ ಹಾಕ್ಕೊಡಿ ಅಂದರೆ ಬಿಂದು ಸರ್ ಅವ್ರು ಹಾಕ್ಕೊಡ್ತಾ ಇಲ್ಲ ಇಂಜಿನಿಯರು. ಇವ್ರಿಗಂದ್ರೆ ಲಕ್ಷ ಲಕ್ಷ ಗಟ್ಟಲೆ ಬಿಲ್ ಮಾಡ್ಕೊಡ್ತಾರೆ. ಹೆಚ್ಚುವರಿ ಆಗಿದೆ, ಹೆಚ್ಚುವರಿ ಆದರೆ ನಾವು ಯಾವುದಕ್ಕೂ ಸೈನ್ ಮಾಡಲ್ಲ ಸರ್. ನಾವು ಪುರಸಭೆ ದುಡ್ಡು ಯಾ ಯಾರೋ ತಂದು ಕೊಡ್ತೀರ ಸರ್? ಜನಸಾಮಾನ್ಯರು, ಬಡವರು ತಂದು ಕಂದಾಯ ಕಟ್ಟೋದವರು ಎಷ್ಟು ಕಷ್ಟಪಟ್ಟು ತಂದು ಕೊಡ್ತಾರೆ. ಒಂದು ಒಂದು ಐದು ಹತ್ತು ರೂಪಾಯಿ ಇಲ್ಲ ಅಂದರೆ ಕಟ್ಸ್ಕೊತಾರೆ ಇವರು ಪುರಸಭೆಯಲ್ಲಿ. ಒಂದು ಸಾವಿರ ಬಿಡಿ ಅಂದರೆ ಬಿಟ್ಬಿಡ್ತಾರೆ ಎಮರ್ಜೆನ್ಸಿ ಇದ್ದರೆ.
ಈಗ ನಿಮ್ಮ ಅನುಮತಿಯಲ್ಲಿ.
ಅದೊಂದಾಗಿದೆ.
ಪೈಪ್ಲೈನ್ ಮತ್ತು ರೋಡ್ ರಿಪೇರಿ.
ಸ್ಥಾಯಿ ಸಮಿತಿ ನೋಡಿ, ಸ್ಥಾಯಿ ಸಮಿತಿ ಅಧ್ಯಕ್ಷರು ನೋಡಿ, ಸೈನ ಇಲ್ಲ ಇಲ್ಲಿ, ಬಿಲ್ ಪಾಸ್ ಆಗೋಗಿರೋದು. ಫಸ್ಟ್ ಆಫ್ ಆಲ್ ಆಗಿ ಸ್ಥಾಯಿ ಸಮಿತಿ ಅಧ್ಯಕ್ಷರು ಫೈನಾನ್ಷಿಯಲ್ ಎಲ್ಲ ಎಷ್ಟು ಹಣ ಖರ್ಚಿನ ವ್ಯವಹಾರ ಇದೆ ಫಸ್ಟ್ ನನ್ನ ಹತ್ರ ಬಂದ ನಂತರ ಅಧ್ಯಕ್ಷರಿಗೆ ಹೋಗ್ಬೇಕು ಸರ್.
ಇದಕ್ಕೆ ಸಲ ಇದಕ್ಕೆ ಮಾಡಿದ್ದಾರೆ,
ನೀವು ಸರ್ ಯಾವ್ದಾದ್ರೂ ಫೈಲ್ ಬರಲಿ, ನೀವು ಬರೀತೀರಾ ಸ್ಥಾಯಿ ಸಮಿತಿ ಅಧ್ಯಕ್ಷರು ಅಧ್ಯಕ್ಷರ ಮುಖಾಂತರ ನೀವು ಮಾಡಬೇಕು ಅಂತ ಹೇಳ್ಬಿಟ್ಟು ಫಸ್ಟ್ ಮೆನ್ಷನ್ನು ಸ್ಥಾಯಿ ಸಮಿತಿ ಅಧ್ಯಕ್ಷರು ಅಂತ ಹೇಳ್ಬಿಟ್ಟು ಬರಿಬೇಕು, ಮೆನ್ಷನ್ ಮಾಡಬೇಕು.
ರನ್ನಿಂಗ್ ಮಾಡಿರೋದು ಸಭೆಗೆ ಸ್ಥಾಯಿ ಸಮಿತಿ ಸಭೆ.
ನಂತರ ಯಾವ್ದಾದ್ರು ಫೈಲ್ ಬರಲಿ, ನಾನು ಮಾಡೋಕ್ಕೆ ಹೋಗಲ್ಲ.